ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಈ ಒಂದು ವಿಡಿಯೋ ಮಾಡಲಿಕ್ಕೆ ತುಂಬ ಖುಷಿ ಆಗ್ತಿದೆ. ಏನಪ್ಪ ಒಂದು ಖುಷಿ ಅಂತ ಹೇಳಿದರೆ ನಿಮ್ಮ ಜೊತೆಗೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿರಿ. ನಾನು ಹಾಕ್ತಕ್ಕಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ ತಟ್ಟನ ಅಂತ ಹೇಳಿ ನೀವು ವಿಡಿಯೋವನ್ನು ನೋಡ್ಬೋದು. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಏನಿದೆ ಆ ಒಂದು ಸಂತೋಷದ ಸುದ್ದಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಏನಪ್ಪ ಆ ಒಂದು ಸಂತೋಷದ ಸುದ್ದಿ ಅಂತ ಹೇಳಿದ್ರೆ, ಇದಕ್ಕೆಲ್ಲ ನೀವೇ ಕ್ರಾ ಕಾರಣ ಫ್ರೆಂಡ್ಸ್. ಯಾಕಂತಂದ್ರೆ ನಿಜವಾಗ್ಲೂ ನಾನು ಈ ಥರ ಯೂಟ್ಯೂಬನ್ನು ಮಾಡ್ತೀನಿ, ಇಷ್ಟು ಬೇಗ ನನಗೆ ನೀವೆಲ್ಲ ಒಂದು ಕುಟುಂಬ ಸಿಗುತ್ತೆ ಅಂತ ನಾನು ನಿಜವಾಗ್ಲೂ ಭಾವಿಸಿದ್ದಿಲ್ಲ. ನನ್ನ ಎಲ್ಲ ಒಂದು ಕಷ್ಟಕ್ಕೂ ಸುಖಕ್ಕೂ ಕೂಡ ನೀವು ಕೂಡ ಇದರಲ್ಲಿ ಪಾಲುದಾರರಾಗಿದ್ದೀರಿ, ಹಾಗೆ ಕೂಡ ನನ್ನನ್ನು ಕೂಡ ಬೆಳೆಸಿದ್ದೀರಿ. ಆ ಒಂದು ವಿಷಯವನ್ನು ಹಂಚ್ಕೊಳಕ್ಕೆ ತುಂಬ ತುಂಬ ಖುಷಿ ಆಗ್ತೈತಿ. ಇನ್ನೇನು ತಡ ಮಾಡಲ್ಲ, ಒಂದು ಖುಷಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇದು ಇವತ್ತು ಏನೇ ಕ್ರೆಡಿಟ್ ಬಂದರೂ ಅದೆಲ್ಲ ನಿಮಗೆ ಸೇರಬೇಕಾಗಿದ್ದು, ಯಾಕಂದರೆ ನೀವು ಬೆಳೆಸಿದಂಥ ಒಂದು ಪ್ರೀತಿ ಆಶೀರ್ವಾದ ಇದು. ಇದಕ್ಕೆ ನನಗೆ ಒಂದು ಖುಷಿ ಈ ಸಿಕ್ಕಿರೋದಕ್ಕೆ ತುಂಬ ನೀವೇ ಖುಷಿ ಕೊಟ್ಟಿರೋದು. ಅದು ಏನಪ್ಪ ಅಂತ ಹೇಳಿದೆ ಅಂದ್ರೆ, ನೋಡಿ ನನಗೆ ಗೂಗಲ್ ಪಿನ್ನು ಬಂದಿದೆ. ಇದಕ್ಕೆಲ್ಲ ನೀವೇ ಕಾರಣ. ಇದು ನೀವೆಲ್ಲ ಬೆಳೆಸಲ್ಲ ಅಂದರೆ ನನಗೆ ಯಾವತ್ತೂ ಇದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದು ಬಂದರೆ ನಮಗೆ ಇದರಿಂದ ಅರ್ನ್ ಆಗೋದು, ಇದು ಬರಲಿಲ್ಲ ಅಂದರೆ ನಾವು ಯೂಟ್ಯೂಬರ್ ಆಗಿ ಉಪಯೋಗ ಇರೋದಿಲ್ಲ. ಹಾಗಾಗಿ ಒಂದು ಯೂಟ್ಯೂಬರ್ ಆಗಿದ್ದಕ್ಕೂ ತುಂಬ ಧನ್ಯವಾದಗಳು. ಯಾಕಂತ ಹೇಳಿದೆ ಅಂದ್ರೆ ನಿಜವಾಗ್ಲೂ ಇದು ಬಂದಂದರೆ ನಮಗೆ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆಲ್ಲ ನೀವು ಕೊಟ್ಟಂತಹ ಪ್ರೋತ್ಸಾಹನೇ ಕಾರಣ ಅಂತ ಹೇಳ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನಾವೊಬ್ಬರೇ ಬೆಳೆಯೋಕ್ಕೆ ಖಂಡಿತ ಸಾಧ್ಯ ಇಲ್ಲ, ಇದಕ್ಕೆಲ್ಲ ನಿಮ್ಮ ಒಂದು ಪ್ರೋತ್ಸಾಹ ಆಶೀರ್ವಾದ ಬೇಕೇ ಬೇಕು. ನಾವು ಏನೇ ಪ್ರಯತ್ನ ಮಾಡಿದ್ರು ಒಬ್ಬರು ಬೆಳೆಯೋಕ್ಕಂತೂ ಸಾಧ್ಯನೇ ಇಲ್ಲ. ಇದನ್ನೆಲ್ಲ ನೀವೆಲ್ಲ ಒಂದು ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ, ತುಂಬ ತುಂಬ ಹೃದಯದ ಧನ್ಯವಾದಗಳು. ಇದರ ಜೊತೆಗೆ ನನಗೆ ಇದಕ್ಕೆ ಹೆಲ್ಪ್ ಮಾಡಿದಂಥ ಒಬ್ಬರ ಹೆಸರನ್ನು ನಾನು ಇಲ್ಲಿ ಹೇಳಲೇಬೇಕು. ಏಕೆಂದರೆ ತುಂಬ ಅವರು ನನಗೆ ಸಪೋರ್ಟಾಗಿ ನಿಂತ್ಕೊಂಡು ಈ ಒಂದು ಯೂಟ್ಯೂಬನ್ನು ಮಾಡಲಿಕ್ಕೆ ತುಂಬ ಕಾರಣರಾಗಿದ್ದರೆ ಅವರು ಬೇರೆ ಯಾರೆಲ್ಲ ಹಿಂದಿನ ವಿಡಿಯೋದಗಳು ತಿಳಿಸಿದ್ದೆ ನಿಮಗೆ ಯಾರು ಅಂತ ಹೇಳಿ, ಅರುಣ್ ಅಂತ ಹೇಳಿ. ನಿಜವಾಗ್ಲೂ ಈ ಯೂಟ್ಯೂಬ್ ಬಗ್ಗೆ ನನಗೆ ಏನೂ ಗೊತ್ತೇ ಇರಲಿಲ್ಲ, ಇದು ಏನಪ್ಪ ಇದರಲ್ಲಿ ಏನು ಮಾಡ್ಬೇಕಂತಲೇ ಗೊತ್ತಿರಲಿಲ್ಲ. ಅದೇ ಹೇಳಿದ್ನಲ್ಲ, ನಾನು ಹಿಂದೆ ಒಂದು ಚಾನಲ್ ಮಾಡಿದ್ದೇನೆ, ಬಟ್ ಹಾಡಿನ ಚಾನಲ್ ಅದು ಇನ್ನೂವರೆಗೂ ಆದರೂ ಮಾನಿಟೇಷನ್ ಆಗಿಲ್ಲ. ಬಟ್ ಯಾಕಂದ್ರೆ ಇದ್ರ ಬಗ್ಗೆ ನನಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ, ಯೂಟ್ಯೂಬ್ ಅಂದರೆ ಏನು ಅಂತಲೇ ತಿಳುವಳಿಕೆ ಇರಲಿಲ್ಲ. ಇದಕ್ಕೆಲ್ಲ ಅವರು ತುಂಬ ಒಂದು ಉಪಯುಕ್ತವಾದಂಥ ಮಾಹಿತಿಯನ್ನು ಕೊಟ್ಟರು. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಏನೇ ಸಮಸ್ಯೆ ಬಂದರೂ ಕೇಳಿದ್ರು ಕೂಡ ಯಾವುದೇ ರೀತಿ ಬೇಜಾರಾಗ್ದಾಗೆ ಅರುಣ್ ಬ್ರದರ್ ಅವರು ತುಂಬ ಸಹಾಯವನ್ನು ಮಾಡ್ತಾರೆ.
ನನಗೆ ಇವತ್ತು ಇಷ್ಟೆಲ್ಲ ಬರಲಿಕ್ಕೆ ಕಾರಣ ಅವರು ಕೂಡ ಅಂತ ಹೇಳ್ಬೋದು. ನಿಮಗೆ ಏನಾದರೂ ಹೆಲ್ಪ್ ಬೇಕಂದರೆ ಅರುಣ್ ಬ್ರದರ್ ಅವರ ನಂಬರನ್ನು ಇಲ್ಲಿ ನಾನು ಆ್ಯಡ್ ಮಾಡ್ತೀನಿ, ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಇದ್ರ ಬಗ್ಗೆ ಯೂಟ್ಯೂಬ್ ಬಗ್ಗೆ ಏನು ಅನ್ನೋದನ್ನು ಎಲ್ಲ ಮಾಹಿತಿಯನ್ನು ಕೊಡ್ತಾರೆ ಅವರು. ಹಾಗಾಗಿ ಅವ್ರಿಗೂ ಕೂಡ ನಾನು ಈ ಒಂದು ಸಮಯದಲ್ಲಿ ನೆನೆಸ್ಕೊಳ್ತೀನಿ, ಯಾಕಂದರೆ ತುಂಬ ಒಂದು ಹೆಲ್ಪನ್ನು ಮಾಡಿದ್ದಾರೆ ನನಗೂ ಕೂಡ. ಅದರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದನೂ ಕೂಡ ಸಿಕ್ಕಿದೆ. ಇದೆಲ್ಲ ಬರಲಿಕ್ಕೆ ನೀವೇ ಕಾರಣ ಮತ್ತು ಅರುಣ್ ಬ್ರದರ್ ಅವರೇ ಕಾರಣ ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇನ್ಮೇಲಿಂದ ನಾವು ಯೂಟ್ಯೂಬ್ನಿಂದ ಹಣವನ್ನು ಸಂಪಾದನೆ ಮಾಡ್ಬೋದು. ಯಾಕಂದರೆ ಒಬ್ಬ ಯೂಟ್ಯೂಬರ್ಗೆ ಮೇನಾಗಿ ಗೂಗಲ್ ಪಿನ್ ಬರಲೇಬೇಕು. ಗೂಗಲ್ ಪಿನ್ ಬರಲಿಲ್ಲ ಅಂದರೆ ನಾವು ಯೂಟ್ಯೂಬಲ್ಲಿ ಪೇಮೆಂಟನ್ನು ತಗೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಅತೀ ಬೇಗ ಒಂದು ಕಡಿಮೆ ಅವಧಿಯಲ್ಲಿ ನನಗೆ ಗೂಗಲ್ ಪಿನ್ ಬಂದಿದೆ. ಇದಕ್ಕೆಲ್ಲ ನಿಮ್ಮ ಸಪೋರ್ಟು. ನಾನು ಇವಾಗ ಒಂದು ಫೋರ್ ಫೈವ್ ಮಂತ್ಸ್ ಆಯಿತು ನಾನು ಯೂಟ್ಯೂಬನ್ನು ಮಾಡಿ. ಬಹು ಜಲ್ದಿನೇ ಈ ಒಂದು ಗೂಗಲ್ ಪಿನ್ ಬಂದಿದೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ನನಗೆ ಇದನ್ನೆಲ್ಲ ಹಂಚ್ಕೊಳ್ಳೋಕ್ಕೆ. ನಾನು ಪ್ರತಿಯೊಂದು ನೋವು ನೋವಿನ ಒಂದು ವಿಷಯಗಳಾಯ್ತು, ಖುಷಿ ವಿಷಯಗಳನ್ನು ಯಾವಾಗ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ತುಂಬ ಖುಷಿಯಾಗುತ್ತೆ ನನಗೆ. ನಿನ್ನೆ ಭಾಳ ತಾಗಿಲ್ಲ, ಅದು ಭಾಳ ದಿನ ಆಗಿಲ್ಲ ಬಂದು, ನಿನ್ನೆ ಸಾಯಂಕಾಲ ಬಂತು. ಹಾಗಾಗಿ ಇದನ್ನು ಬೇಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ತುಂಬ ಖುಷಿ ಖುಷಿ ಅನ್ನಿಸ್ತು ನನಗೆ. ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟು ದಿನ ನನಗೆ ಸಪೋರ್ಟನ್ನು ಮಾಡಿದರೆ ಇನ್ನು ಮುಂದೂ ಕೂಡ ನಾನು ಹಾಕ್ತಕ್ಕಂಥ ವಿಡಿಯೋವನ್ನು ನೋಡಿ ನನಗೆ ಪ್ರೋತ್ಸಾಹವನ್ನು ನೀಡಿರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಯಾಕಂತ ಹೇಳಿದೆ ಅಂದ್ರೆ ನನಗೆ ತುಂಬ ಖುಷಿ ಅನ್ನಿಸುತ್ತೆ ಈ ಥರ ಒಂದು ನಾನು ಕೂಡ ಬೆಳೆದ್ನಲ್ಲ ಅಂತ ಹೇಳಿ. ಯಾಕಂದರೆ ನನ್ನ ಒಂದು ನೋವಿನ ಸಂಗತಿ ತಿಳ್ಕೊಂಡ್ರೆ ಇದೇನು ದೊಡ್ಡದಲ್ಲ. ಇದನ್ನೆಲ್ಲವನ್ನ ಮೀರಿ ನೀವೆಲ್ಲರೂ ನನಗೆ ಒಂದು ಧೈರ್ಯವನ್ನು ಹೇಳಿ ಇವತ್ತು ನನಗೆ ಈ ಥರ ಒಂದು ಪ್ರೋತ್ಸಾಹವನ್ನು ಆಶೀರ್ವಾದವನ್ನು ಕೊಟ್ಟಿದ್ದೀರಲ್ಲ, ನಿಜವಾಗ್ಲೂ ತುಂಬ ಧನ್ಯವಾದಗಳು. ಹಾಗೆಯೇ ಕೂಡ ನಮ್ಮ ಬೆಣ್ಣೆಕೃಷ್ಣ ಲಾಗ್ ನಂದಿನಿ ಅಮ್ಮವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಕೂಡ ತುಂಬ ಸಪೋರ್ಟನ್ನು ಮಾಡಿದರೆ, ಹಲವಾರು ಜನ ನನಗೆ ತುಂಬ ಸಪೋರ್ಟನ್ನು ಮಾಡಿದರೆ, ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಅರುಣ್ ಬ್ರದರ್ ಅವ್ರದ್ದು ಇದರಲ್ಲಿ ತುಂಬ ಕೆಲಸ ಇದೆ. ಯಾಕಂದರೆ ಇಷ್ಟು ಬೇಗ ನಾನು ಒಂದು ಅಮೌಂಟನ್ನು ಇದರಿಂದ ನಾನು ತಗೊಳ್ತೇನೆ ಅಂತ ನಿಜವಾಗ್ಲೂ ನನಗೆ ಯಾವ ಒಂದು ವಿಷಯನೂ ಗೊತ್ತಿರಲಿಲ್ಲ. ಅರುಣ್ ಬ್ರದರ್ ಅವರು ತುಂಬ ನನಗೆ ಒಂದು ಸಹಾಯವನ್ನು ಮಾಡಿದ್ದಾರೆ. ಯೂಟ್ಯೂಬನ್ನು ಯಾವ ರೀತಿ ಮಾಡಬೇಕು, ಇದರಿಂದ ಯಾವ ರೀತಿ ನಾವು ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು ಕೊಡಬೇಕು, ಯಾವ ರೀತಿ ಒಂದು ಇದರಲ್ಲಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ತುಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಆಭಾರಿಯಾಗಿರ್ತೀನಿ. ನಿಮಗೆ ಏನಾದರೂ ಹೆಲ್ಪ್ ಬೇಕಂದರೆ ದಯವಿಟ್ಟು ಅರುಣ್ ಬ್ರದರ್ ಅವ್ರನ್ನ ಕೇಳಿ, ನಿಮಗೆ ಹೆಲ್ಪ್ ಮಾಡ್ತಾರೆ. ಯಾವುದೇ ರೀತಿಯ ಸಂಕೋಚ ಇಲ್ದಂಗೆ ನೀವು ಅವರ ಹೆಲ್ಪನ್ನು ತಗೋಬೋದು. ನೀವು ಕೂಡ ಆದಷ್ಟು ಬೇಗ ಬೆಳೀರಿ, ನೀವು ಕೂಡ ಇದರಿಂದ ಒಂದು ಅಮೌಂಟನ್ನು ಅರ್ನ್ ಮಾಡಿರಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ನಾನು ಮತ್ತೊಮ್ಮೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗ ಇಷ್ಟು ದಿನ ಏನು ನೀವು ಬೆಳೆಸಿದ್ರಲ್ಲ, ಇದೇ ರೀತಿಯಾಗಿ ಮುಂದೆನೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗಿ ನನ್ನ ಒಂದು ವಿಡಿಯೋನ ನೋಡಿರಿ. ಇದರಿಂದನೂ ಕೂಡ ನಿಮ್ಮಿಂದ ನನಗೆ ಒಂದು ಹೆಲ್ಪ್ ಆಗುತ್ತೆ ತುಂಬ. ಯಾಕಂದರೆ ನನಗಿನ್ನೂ ದುಡ್ಡಿನ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ಇದರಿಂದ ನನಗೆ ತುಂಬ ಅವಶ್ಯಕತೆ ಇದೆ. ನಿಮ್ಮಿಂದ ಒಂದು ಹೆಲ್ಪ್ ಸಿಕ್ಕಂಗಾಗುತ್ತೆ. ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಒಂದು ವಿಡಿಯೋವನ್ನು ನೋಡಿರಿ, ಒಂದು ಸಹಾಯವನ್ನು ಮಾಡಿರಿ, ಹಾಗೆ ಇದ್ರ ಜೊತೆಗೆ ಬೆಳೆಸ್ರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಏನಪ್ಪ ಇವರು ಗೂಗಲ್ ಪಿನ್ ಬಂದರೆ ಇಷ್ಟೊಂದು ಖುಷಿ ಆಯ್ತಲ್ಲ, ಇನ್ನು ದುಡ್ಡು ಬಂದರೆ ಎಷ್ಟು ಖುಷಿ ಆಗುತ್ತೆ ಅಂತ ನೀವು ಅನ್ಬೋದು. ಹೌದು ಫ್ರೆಂಡ್ಸ್, ನನಗೆ ನೀವು ತೋರಿಸಿದಂಥ ಪ್ರೀತಿ ಮುಂದೆ ಯಾವುದೂ ಅಲ್ಲ. ಯಾಕಂತ ಅಂತಂದರೆ ಒಂದು ಫೋರ್ ಫೈವ್ ಮಂತ್ಸಲ್ಲಿ ನನಗೆ ಯೂಟ್ಯೂಬ್ ಮಾನಿಟೇಷನ್ ಆಗಿ ಒಂದು ಗೂಗಲ್ ಪಿನ್ ಬಂದಿದೆ ಅಂದರೆ ಇದಕ್ಕೆಲ್ಲ ನೀವೇ ಕಾರಣ. ದುಡ್ಡು ಕೂಡ ಮುಂದೆ ಸಿಕ್ಕೇ ಸಿಗುತ್ತಿದೆ, ಆ ಭರವಸೆ ನನಗಿದೆ. ಯಾಕಂದರೆ ಇಲ್ಲಿವರೆಗೂ ನನ್ನನ್ನು ಒಂದು ಅಂಬೆಗಾಲು ಇಡ್ತಾನೆ ಮುಂದೆ ದೊಡ್ಡ ಹೆಜ್ಜೆನ ಇಡ್ತಾ ಇದ್ದೀನಿ. ಇನ್ನೂ ಕೂಡ ಮುಂದೆ ಹೆಚ್ಚು ಹೆಚ್ಚು ಬೆಳೆಸ್ತೀರಾ, ಇನ್ನೂ ನನ್ನನ್ನು ಪ್ರೋತ್ಸಾಹಿಸ್ತೀರ ಅಂತ ಹೇಳಿ ತುಂಬ ಖುಷಿ ಆಗ್ತಿದೆ ನನಗೆ. ಅದನ್ನು ಕೂಡ ನಾನು ಎಲ್ಲ ಒಂದು ಪ್ರತಿಯೊಂದು ವಿಷಯವನ್ನು ನಾನು ನಿಮ್ಮ ಜೊತೆಗೆ ಯಾವತ್ತೂ ಹಂಚ್ಕೊಳ್ತೀನಿ. ನನ್ನಲ್ಲಿರ್ತಕ್ಕಂಥ ಎಲ್ಲ ಒಂದು ಕಹಿ ಘಟನೆಗಳನ್ನು, ಸಿಹಿ ಘಟನೆಗಳನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದೇ ರೀತಿಯಾಗಿ ಸಪೋರ್ಟನ್ನು ಮಾಡಿರಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಆದಷ್ಟು ಬೇಗ ನೂರು ಡಾಲರ್ ಆಗುವಂಗೆ ನೀವೆಲ್ಲರೂ ಪ್ರೋತ್ಸಾಹವನ್ನು ಮಾಡಬೇಕು. ಯಾಕಂದರೆ ನೂರು ಡಾಲರ್ ಆಗೋವರೆಗೂ ಪೇಮೆಂಟ್ ಬರೋದಿಲ್ಲ. ಹಾಗಾಗಿ ಅದಕ್ಕೂ ಕೂಡ ಬೇಗ ಬೇಗ ನೀವೆಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋ ನಿಮಗೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಕೊಡ್ರಿ, ಹಾಗೆ ಈ ನಿಮ್ಮ ಪ್ರೀತಿಯ ಮಂಜುಳಗೆ ಸಪೋರ್ಟನ್ನು ಮಾಡಿರಿ, ಹಾಗೆ ಇನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗ್ರಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋವನ್ನು ವೀಕ್ಷಿಸಿದಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ ಅಂತ ಹೇಳಿ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.